ರಕ್ಷಕಿಯ ಮರೆಸರಿಗಿರಿ ಕದ್ರು ಅಚ್ಚರಿಯ ಕಾಲವನ ಪರಿಕುಂತಿರಲು ದೂರದಲ್ಲಿ.
ಅಪ್ಪ, ಎಂತ ಆಯಾಸ ಆಗುದು ಅಂತ. ಕೆಲಸ ಮಾಡದಿದ್ರು ಆಯಾಸ ಆಗ್ತದೆ. ಒಬ್ಬ ಆಗುದಿಲ್ಲ. ನಾವು ಬರುವಾಗ ಬರಬೇಕು ಅಂತ ದಾಸಿಗಾಡಿ ಇವಳು ಇಷ್ಟು ಹೊತ್ತಾದ್ರೂ ಬರುದಿಲ್ಲ. ಇವಳಿಗೆ ಈಗ ಉಂಟಲ್ಲ ಉದಾಸೀನತೆ ಅಂತ ಯಾವ್ದು ಹೇಳಿದ್ರು ಮಾಡ್ಲಿಕ್ಕಿಲ್ಲ, ಯಾವ ಕೆಲಸ ಹೇಳಿದ್ರು ಬೇಗ ಆಗ್ಲಿಕ್ಕಿಲ್ಲ. ಅದು ನನಗೆ ಹಾಗಲ್ಲ, ನನಗೊಂದು ಕೆಲಸ ಆಗ್ಬೇಕಂದ್ರೆ ಬೇಗ ಆಗ್ಬೇಕು. ಇವಳು ಇಷ್ಟು ಹೊತ್ತಾದ್ರೂ ನಾನು ಒಪ್ಪಿಟ್ಟು ಮಾತಾಡಿದ್ರೆ ಏನು ಪ್ರಯೋಜನ ಉಂಟಾ? ವಿನತೆ, ವಿನತೆ, ಏ ವಿನತೆ, ಎಲ್ಲಿ ಸತ್ತಿದ್ದೇನೆ? ಬಾರೆ ಬಾರೆ, ಬರುದಿಲ್ಲ ಹೇಳು. ನಿನಗೆ ವೇಗವಾಗಿ ಬರ್ಲಿಕ್ಕೆ, ಓಡೋಡಿ ಬರ್ಲಿಕ್ಕೆ ನಿನಗೆ. ಬಾರೆ ಮುಂದೆ. ಎಲ್ಲಿದ್ದೆ? ಏನು ಈಗೇನು ಬಾಯಿ ಬರುದಿಲ್ಲ?
ನಾ ಮಾತಾಡಿದ್ರೆ ತಪ್ಪಾಗ್ತದಮ್ಮ.
ನೀನು ಮಾತಾಡದಿದ್ರೂ ತಪ್ಪಾಗ್ತದೆ. ಮಾತಾಡೆ.
ಏನಮ್ಮ?
ಎಲ್ಲಿದ್ದೆ ಅಂತ ಕೇಳಿದ್ದು ನಾನು.
ಒಳಗಿದ್ದೆ.
ಏನ್ ಮಾಡ್ತಿದ್ದೆ?
ನಿಮ್ಮ ಬಟ್ಟೆ ಉಂಟೆಲ್ಲ ತೊಳಿತಾ ಇದ್ದೆ.
ಯಾವಾಗೂ ಕೇಳಿದ್ರು ನೀನು ಒಳಗಿದ್ದೆ ಒಳಗಿದ್ದೆ. ಏನೇ ಮಾಡ್ತಿದ್ದೆ ಒಳಗೆ? ಏನು ಮಾತಾಡ್ಲಿಕ್ಕೆ ಉಂಟು ಹೇಳು, ಮಾತಾಡು.
ಮಕ್ಕಳಿದ್ದಾರಲ್ಲ, ಮಕ್ಕಳಿಗೆ ಸ್ನಾನ ಮಾಡಿಸ್ಬೇಕು, ಹೊತ್ತೊತ್ತಿಗೆ ಸರಿ ತಿನ್ನಿಸ್ಬೇಕು, ಅದೇ ನನ್ನ ಉದ್ಯೋಗ.
ಏನ್ ಮಾಡ್ತಿದ್ದೆ? ಮಾಡಿಸಿದ್ಯಾ? ನನ್ನ ಮಕ್ಕಳಿಗೆ ಸ್ನಾನ ಮಾಡಿಸಿದ್ಯಾ?
ಮಾಡಿಸಿದ್ದೇನಮ್ಮ, ಹಾಕಿದ್ದೇನೆ, ಇಲ್ಲ ಕೊಟ್ಟಿದ್ದೇನೆ.
ಅವರಿಗೆ ಊಟ ಕಡಿಮೆ ಆಯ್ತ್ರೆ? ಹೊಟ್ಟೆ ತುಂಬಿದ್ಯಾ?
ಹೊಟ್ಟೆ ತುಂಬಿದಮ್ಮ.
ಅವರು ಮಲಗಿದ್ದಾರಾ?
ಕೆಲವರು ಮಲಗಿದ್ದಾರೆ, ಕೆಲವರು ಆಚೆ ಈಚೆ ನೋಡ್ತಾ ಇದ್ದಾರೆ.
ಯಾಕೆ?
ಯಾಕೆಂತ ಗೊತ್ತಲ್ಲ, ಅಮ್ಮನ್ನು ಕಾಣ್ಬೇಕಂತ ಅವರಿಗೆ.
ಯಾರು ಮಲಗುವಾಗ ನಿದ್ರೆ ಬರಲಿಲ್ಲ ಅವರಿಗೆ?
ಅವರಿಗೆ ಅಮ್ಮ ಬೇಕಂತೆ.
ಅದು ಹಾಗೆ ನನ್ನ ಮಕ್ಕಳಿಗೆ ನನ್ನನ್ನು ಬಿಟ್ಟಿರುವುದಕ್ಕಾಗುವುದಿಲ್ಲಪ್ಪ.
ನಿದ್ರೆ ಬಂದು ನಿಮಗೆ ಮಾತ್ರ ನೆನಪಿರುವುದಿಲ್ಲ ನೋಡಿ.
ಯಾರಿಗೆ?
ನಿಮಗೆ ಮಕ್ಕಳದ್ದು.
ಯಾರ್ದು? ಯಾರೇ ಹೇಳಿದ್ದು?
ಹೊಡೆಯುವುದು ಯಾಕೆ?
ಯಾರೇ ಹೇಳಿದ್ದು? ನನ್ನ ಮಕ್ಕಳ ಬಗ್ಗೆ ನನಗೆ ಗೊತ್ತಿಲ್ವಾ? ನಿನಗೆ ಯಾರು ಹೇಳಿದ್ದು?
ನಾನಿರುವಾಗ ನಿಮಗೆ ಯಾಕೆ ಚಿಂತೆ ಮಕ್ಕಳ ಬಗ್ಗೆ?
ಅದಕ್ಕೆ ಅದು ದಾಸಿಯ ಕೆಲಸ ಅಲ್ವಾ?
ನಾನು ನೋಡಿಕೊಳ್ತೇನೆ. ಹೌದಮ್ಮ.
ಏನು ಏನಿದು ಕೈಯಲ್ಲಿ?
ಇದು ಬಟ್ಟೆ ನಿಮ್ಮದು.
ಏನ್ ಮಾಡ್ತಿದ್ದೆ ನಾನು?
ಬಟ್ಟೆ ಎಲ್ಲ ತೊಳೆದು ಒಣಗಿಸಲು ತಂದಿದ್ದೇನಮ್ಮ.
ಹೌದಾ?
ಹೌದಮ್ಮ.
ತಂದ್ಯಾ? ತೋರಿಸಿ ತೋರಿಸಿ.
ಬೇಡ, ನಾವು ಒಳಗೆ ಮಾಡ್ತಿರ್ತೇವೆ,
ಏ ನನಗೆ ಹಾಗಲ್ಲ, ಒಮ್ಮೊಮ್ಮೆ ನನಗೆ ನೀನು ಹೇಗೆ ಒಗ್ದು ತಂದಿದ್ದೀಯ ಎಂಬ ಹಾಗೆ ನೋಡ್ಬೇಕಲ್ಲ.
ಮತ್ತೇನು ಗಂಟು ಕಟ್ಟಿದ್ದೇನಮ್ಮ.
ಅಬ್ಬಾ, ಎಷ್ಟು ಚಂದ ಗಂಟು.
ಎಂತ ಗಂಟು ಎಲ್ಲ ತಂದಿದ್ದೇನೆ, ಅದರಲ್ಲೇ ಉಂಟು.
ಅದನ್ನು ಬಿಡಿಸಿದ್ಯಾ? ಅದು
ಹೊಡೆ ಹೊಡೆ
ಬಿಡಿಸು ಬಿಡಿಸೋದನ್ನು ಸರಿಯಾಗಿ ಮಡಚಿರ್ಬೇಕದನ್ನು.
ಇಟ್ಟಿದ್ದೇನೆ.
ಒಂದು ಮಡಚಿದ್ದು ತಪ್ಪಾದ್ರೂ ಕೂಡ
ಇಲ್ಲ ಇಲ್ಲ ಇಲ್ಲ, ಹಾಗೆಲ್ಲ.
ಒಂದೊಂದು ತೆಗೆದು
ನಿಮ್ಮದು ಹೇಗುಂಟು, ನೀವು ಹೇಗಿದ್ರೆ ಹಾಗೆ ಮಡಚಿಟ್ಟಿದ್ದೇನೆ.
ನಾನು ಹೇಗಿದ್ದೇನೆ ಅಂತ ನಾನು ನನ್ನನ್ನು ಮಡಚಿರುದ?
ಅಲ್ಲ, ಹಾಗೆ ಮಡಿಸಿ ನಿಮಗೆ ಬೇಕಾಗಿ ಹಾಗೆ ಮಡಿಸಿಟ್ಟಿದ್ದೇನೆ.
ಸರಿ ಮಾತಾಡು. ಹಾ ಹಾ ಹಾ, ಒಂದೊಂದು ತೆಗೆದು ತೋರಿಸು.
ಇದು ನಿಮ್ಮದು ಬಟ್ಟೆ ಸೀರೆ.
ಹೌದೌದು. ಅಬ್ಬಾ, ನೋಡು, ತೋರಿಸು.
ಹಾ, ಸರಿಯಾಗಿದ್ಯಾ?
ಅದ್ರಲ್ಲಿ ತುಂಬಾ ಮಣ್ಣಿತ್ತಮ್ಮ.
ಮಣ್ಣಿತ್ತ?
ಮಣ್ಣಿ ತುಂಬಾ ಮಣ್ಣಿತ್ತು. ಈಗ ನೀವು ಮಣ್ಣಲ್ಲೇ ಇರುದೇ ನೀವು? ಹಾಗಲ್ಲ, ಹೊಡಿಬೇಡಿ ಅಮ್ಮ, ಹೊಡಿಬೇಡಿ ಅಮ್ಮ.
ನಾನು ಮಣ್ಣಿನಲ್ಲಿ ಇರುದಂತ ನಿನಗೆ ಕಾಣುದಿಲ್ಲ?
ಹಾಗಲ್ಲ, ನಿಮ್ಮ ಮಕ್ಕಳು ಎಲ್ಲ ಮಣ್ಣು ಮಾಡಿದ್ದಾಗಿರ್ಬೇಕು.
ನಿನಗೆ ಕಾಣುದಿಲ್ವಾ? ಅದನ್ನ ಹೇಳಬೇಕು. ಮಣ್ಣಲ್ಲೇ ಇರುದಂದ್ರೆ ಸರಿಯಾಗಿದ್ಯಾ?
ಅಷ್ಟು ಚಂದ ಮಡಿಸಿದರೆ ಯಾಕಮ್ಮ ನೀವು ಬಿಡಿಸಿದದನ್ನೆಲ್ಲ?
ನೋಡ್ಬೇಕಲ್ವಾ?
ಇನ್ನು ಬಿಡಿಸು, ಅದನ್ನು ಮಡಿಸಿದ್ದು ಯಾರೇನು?
ಒಡತೆ. ಮತ್ತೆ ಯಾರು ನೋಡುದು? ಪರೀಕ್ಷೆ ಮಾಡ್ಬೇಕು, ದಾಸಿಯರು ಸರಿ ಕೆಲಸ ಮಾಡ್ಬೇಕು. ಹಾ, ಸರಿ ತೋರಿಸು, ಇನ್ನೊಂದು ತೋರಿಸೆ.
ಎಂತೆಂತ ಅದು ಬೇಡ, ನಾ ಬರುದಿಲ್ಲ, ನೀವೇ ನೋಡಿ.
ಇರ್ಲಿ ಅದು. ಸೀರೆ ಯಾರ್ದು? ಸೀರೆ ಯಾರ್ದು?
ನಿಮ್ಮದೇ, ನಾ ಮಾತಾಡುದಿಲ್ಲ.
ತೆಗೆದು ತೋರಿಸು, ತೋರಿಸು. ಒಗ್ದದ್ದು ಯಾರು? ಹೋಗಿದ್ದು ತಂದದ್ದು ಯಾರು? ತೋರಿಸು.
ತೋರಿಸಿ
ನನ್ನ ರೂಪ ಸಹ ಹೊಸ.
ಅಮ್ಮ, ಇದು ನಿಮ್ಮದಲ್ವಮ್ಮ?
ನಿನಗೆ ಬಿಡಿಸಿಕೊಂಡು ಬರ್ಲಿಕ್ಕೆ, ಬಿಡಿಸಿಕೊಂಡು ಬರ್ಲಿಕ್ಕೆ ಇಲ್ಲಿ ಬಿಡಿಸ್ತಾಳೆ ಕೇಳುವಾಗ.
ಅತ್ತೆಗೊಂದು ಕಾಲ, ಸೊಸೆಗೊಂದು ಕಾಲ ಸಿಗ್ಬೋದು.
ಅದೇ ಅತ್ತೆಗೊಂದು ಕಾಲ, ಈಗ ಸೊಸೆಗೊಂದು ಕಾಲ, ನೆನಪಿರ್ಲಿ.
ನಿಮಗೇನಾಗುದು ಬೇಡ.
ಆಗ್ಲಿ, ತೊಂದ್ರೆ ನನಗೇನಾಗುದಿಲ್ಲ, ನಿನಗೆ ಆಗಿದೆಯಲ್ಲ ಅದೇ ಸಾಕು, ಮಾತಾಡಬೇಡ.
ನಿಮ್ಮದೇ.
ನನ್ನದೇನೋ?
ಹರಿಬೇಡಿ ಅಮ್ಮ,
ಅಲ್ಲ, ನನ್ನದೇ ಅಲ್ವಾ?
ಆ ನೋಡುದಿಲ್ಲ.
ಹಾ, ಇರ್ಲಿ.
ನಾ ಮುಟ್ಟುದೇ ಇಲ್ಲ. ನನಗೆಲ್ಲ ಅದೆಲ್ಲ ಅಭ್ಯಾಸ, ನಾವು ಇಟ್ಟುದೇ ಇಲ್ಲ. ಸತ್ಯ ಹೇಳ್ಬೇಕು, ಮತ್ತೆ ಯಾರು ತಮ್ಮ ಹೇಳಿ? ನನಗೆ ಕೂಡ ಅದು ಯಾರದ್ದು?
ಓ, ಇದು ನನ್ನ ಮಗನದ್ದು, ವಾಸುಕಿಯದ್ದು.
ಅವನಿಗೆ ಕಾಲೆಲ್ಲ ತೆವಳಿಕೊಂಡು ಹೋಗಿ ಅವ ಎಲ್ಲಿ ಹಾಕುದು ಅದನ್ನು?
ಯಾರಿಗೆ? ಅದು ಎರಡು ಹಾಕುದು, ದಪ್ಪಗೆ ಬೇಕಲ್ವಾ? ಇದು ನೋಡು, ಇದರ ಒಳಗೆ ಹಾಕುದು. ಒಳಗೆ ಹಾಕಿದ ನಂತರ ಹಾಕ್ಲಿಕ್ಕೆ ಆಗ್ತದೆ ನಿನಗೆ.
ಅದು ಅಲ್ಲ, ಬಾಲ ಅಮ್ಮ, ಹಾಗಲ್ಲ.
ನಿನಗೆ ಯಾಕೆ? ನಿನಗೆ ಯಾಕೆ?
ಒಂದು ಪ್ರಶ್ನೆ, ಬಾಲ ಮಡಿಸಿದ್ರೆ ಮತ್ತೆ ಅವ ಹೇಗೆ ತೆವಲಿಕೊಂಡು ಹೋಗುದು?
ನಿನಗೆ ಯಾಕೆ?
ಅಲ್ಲ, ಬಾಲ ಮಡಿಸಿದ್ರೆ ತೆವಲಿಕೊಂಡು ಹೇಗೆ?
ಯಾಕೆ ಹೋಗ್ಬೇಕು? ಇದು ಮಲಗುವಾಗ ಹಾಕುದು, ನಿದ್ರೆ ಬರುವಾಗ ಬೆಚ್ಚಗಿರ್ತದೆ.
ಅಮ್ಮ, ಅದು ವಾಸನೆ ಅಮ್ಮ.
ಹೊಡಿಬೇಡಿ, ಒಗಿಬೇಕು, ಒಗಿಬೇಕು. ನಿನಗೆ ಕೆಲಸ ಎಂತ?
ಹೋಗಿ
ತೆಗಿ ತೆಗಿ ತೆಗಿ.
ನಿಮ್ಮ ಕೈ ಮುಟ್ಲಿಕ್ಕೆ ಆಗುದಿಲ್ಲ ಮತ್ತೆ.
ದಾಸಿ ನೀನು, ಮುಟ್ಲಿಕ್ಕೆ ಆಗುದಿಲ್ಲ.
ಅಮ್ಮ, ಅದು ನಿಮ್ಮದೇ ಆಗಿರ್ಬೇಕು ಬಹುಶಃ, ದೊಡ್ಡ ದೊಡ್ಡದು ಚಂದ ಉಂಟಲ್ಲಮ್ಮ.
ತೊಂದರೆ ಇಲ್ಲ.
ನಿಮ್ಮದಲ್ಲ ಸತ್ಯ ಹೇಳಿ.
ಇದೇನು? ಇದೇನು?
ಅಥವಾ ಅಥವಾ.
ನಾನಲ್ಲ, ನಿಮ್ಮ ಮಗ, ನಿಮ್ಮ ಮಗ ವಾಸುಕಿ, ವಾಸುಕಿ, ವಾಸುಕಿ.
ಏನು? ಹೋಗು ಹೋಗು. ಆಸಕ್ತಿ ಎಲ್ಲ ಮಕ್ಕಳ ಬಗ್ಗೆ ಹೇಳ್ತಾರೆ.
ನಾ ಹೇಳಿದ್ರೆ ನಿಮಗೆ ಮೊಟ್ಟೆ ಕೊಡುದಿಲ್ಲ ಕೊಡುದಿಲ್ಲ ಅಂತ ಹಿಡಿದ ಹಠ ಮಾಡಿದವ.
ಯಾರಿಗೆ ಯಾರಿಗೆ ಯಾರಿಗೆ? ತೆಗಿ ತೆಗಿ ತೆಗಿ. ಅಬ್ಬಾ, ಅಯ್ಯೋ ನನ್ನ ಮನೆಯ ಸೀರೆ, ನನ್ನ ಮನೆಯಿಂದ ಕಳುಹಿಸಿ.
ನಿಮ್ಮ ಮನೆಯಲ್ಲಿ ಇಂಥದ್ದೆಲ್ಲ ಸೀರೆ ಕೊಡುದಲ್ಲ.
ಇದ್ಯಾರ್ದು?
ನಿಮ್ಮ ಮನೆ ಸೀರೆ ನೀವು ಹೇಳಿದಲ್ಲ.
ಇದ್ಯಾರ್ದು? ನಾನು ಇದು ಹೇಳಿದ್ದಲ್ಲ.
ಇದಾಗಲಿ ಬಹುಶಃ.
ನಿನ್ನದನ್ನೆಲ್ಲ ಇಲ್ಲಿ ಇಟ್ಕೊಂಡು ಇಲ್ಲಿ. ಇದು ಮನೆಯಿಂದ ಬಂದ ಸೀರೆ. ನೋಡಿ ನೋಡಿ ಎಷ್ಟು ಚಂದ.
ಅಯ್ಯೋ,
ಅಬ್ಬಾ, ಇದೇನು ಇಲ್ಲಿ ಹರಿದದ್ದು? ಇದು ಹೇಗೆ ಹರಿದದ್ದು?
ಅದು ಕಲ್ಲಲ್ಲಿ ಅಮ್ಮ ಹೇಳ್ತಾನೆ ಇಲ್ಲಿ.
ಹೇಗೆ ಹೇಗೆ? ಮುಂದೆ ಬಾ. ಹೇಗೆ ಹರಿದದ್ದು?
ಅಮ್ಮ
ಹೇಗೆ? ಈಗ ಕಲ್ಲಾಗಬೇಕಲ್ಲ, ಈಗ ನಿನ್ನ ತಲೆ ಉಂಟಲ್ಲ, ನಿನ್ನ ತಲೆ ಉಂಟಲ್ಲ, ತೋರಿಸ್ಬೇಡ, ಹೇಳು, ನಂಗೆ ಅರ್ಥ ಆಗ್ತದೆ.
ಕಲ್ಲಲ್ಲಿ ಉಂಟು. ಅದು ನಾ ತೋರಿ ಹಾಗಲ್ಲಮ್ಮ, ನಾ ತೋರಿಸ್ಬೇಕಲ್ಲಮ್ಮ. ಅಮ್ಮ ಇದು
ಹಾ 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 ಹ್ಮ್ ಹ್ಮ್
ಅದು ನೀರು ಹೋಗ್ತಿತ್ತಮ್ಮ, ನೀರಿಗೆ ಹಾಕಿದಮ್ಮ, ಹೀಗೆ ಹಾಕಿ ಹೀಗೆ ತುಳಿಯುವಾಗ ಕಲ್ಲು ತಾಗಿತ್ತಮ್ಮ.
ಯಾಕೆ ಕಲ್ಲು ತಾಗುವಾಗ ನಿನ್ನ ನಿನ್ನ
ಹೊಡಿಬೇಡಮ್ಮ, ಹೊಡಿಬೇಡಿ ಅಮ್ಮ.
ತಲೆಗೇನಾಗ್ಬೇಕು? ಹೇಳು ಹೇಳು
ಕೈ ಕೊಡಿ. ಅಯ್ಯೋ ಅಮ್ಮ,
ಹೇಳೆ, ಕೈ ಕೊಡಿ. ಅಬ್ಬಾ, ಎಷ್ಟು ದೊಡ್ಡ ಸೀರೆ ಬಿಡಿ. ಬಾ, ಎಷ್ಟು ಚಂದದ ಸೀರೆ ಮನೆಯಿಂದ ಕಳುಹಿಸಿಕೊಟ್ಟದಪ್ಪ. ಇರ್ಲಿ, ಹೇಳಬೇಕು, ಹೇಳೆ.
ಅಮ್ಮ
ನಿನಗೆ ಇದಲ್ಲ, ಇದಾಗ್ಬೇಕು. ಆಯ್ತಾ? ಹಬ್ಬ, ಎಲ್ಲ ಸೀರೆ ಆಯ್ತು. ಅಯ್ಯೋ, ಅದು ದೂರ ಬಿದ್ದಿದೆ.
ಹೋತಾ?
ಅದು ದೂರ ಬಿದ್ದಿದೆ.
ಇಲ್ಲ, ನಾನು ತೊಳೆದಿಡ್ಲಿಕ್ಕೆ ಮಾತ್ರ.
ತಾ, ನೀನೇ ತರಬೇಕು. ತಾ, ಹೋಗು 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 ಹೋಗು.
ಹೊಡಿಬೇಡಿ, ಹೊಡಿಬೇಡಿ ಅಮ್ಮ, ಹೊಡಿಬೇಡಿ.
ತಾ ತಾ, ಬಾ, ಮೇಲೆ ಬಾ.
ಈಗ ಹೊಡಿ ಅಮ್ಮ.
ತಾ, ಹೋಗು. ತಾ ತಾ, ಹೋಗು.
ಅಲ್ಲ ಆಯ್ತಾ, ನಾನು ನೋಡ್ಲೇ ಇಲ್ಲಮ್ಮ.
ತಾ, ಹೋಗು.
ಇದು ನಿಮ್ಮದು, ಇದನ್ನೊಂದು ಬಿಸಾಡಬೇಡಿ, ಎಲ್ಲಿ ಸಿಗ್ಲಿಕ್ಕಿಲ್ಲ ಮತ್ತೆ.
ಇಡು. ನನ್ನಲ್ಲಿ ಅಧಿಕ ಪ್ರಸಂಗ ಮಾತಾಡಿದ್ರೆ ಮತ್ತೊಂದು ಮಾಡ್ತೇನೆ, ಹೋಗು.
ಇಲ್ಲ, ನೀವು ಪ್ರಸಂಗದ ಒಳಗೆ ಇರುವುದಿಲ್ಲ, ಹೊರಗು.
ಏ ಏ
ನೀವು ಒಳ್ಳೆಯವರಾಯ್ತಮ್ಮ, ನಿಮಗೆ ಒಳ್ಳೆಯದೇ ಸಿಗ್ಲಿ, ಇಂಥ ಅಕ್ಕ ಸಿಗುದು ಬೇಡ ದುಡ್ಡು.
ಹೋಗು. ಏನು ಅಲ್ಲಿ ಅಲ್ಲಿ ಚಕ್ಕಂದ ಮಾತಾಡ್ಲಿಕ್ಕೆ ಹೋಗ್ತಾಳೆ ಅವಳು.
ಅಲ್ಲಿ ತಕ್ಕಂದ ಮೊದಲು ಯಾರಿದ್ದಾರೆ?
ಯಾರಲ್ಲಿ ಮಾತಾಡುದು ನೀನು?
ನಿಮ್ಮ ಮಕ್ಕಳು,
ಹೋಗ ಬರುವರಲ್ಲೆಲ್ಲ
ನಿಮ್ಮ ಮಕ್ಕಳು ಬಿಟ್ಟು ಬೇರೆ ಯಾರಿದ್ದಾರೆ?
ಬಾರೆ ಇಲ್ಲಿ. ಬಾ.
ಕೊಡು. ಇದು ನಿನ್ನ ಸೀರೆ.
ಇದು ನಿಮ್ಮ ನನ್ನದಿರಲಿ, ನಿಮ್ಮ.
ಒಟ್ಟು. ಓ, ಆಯ್ತಲ್ಲ ಸೀರೆ.
ಆಯ್ತಮ್ಮ, ಸಂತೋಷ ಆಯ್ತಮ್ಮ.
ಅಮ್ಮ, ಸಂತೋಷ ಆಯ್ತು.
ಮಲಗ್ತೀರಾ?
ನೀನೇನು ಮಾಡುದು? ಹಬ್ಬ.
ಅಮ್ಮ,
ಓಹೋ, ಎಷ್ಟು ಜನರಿಗೆ ಹೇಳಿದ್ದೀರಿ? ಯಾವುದು ಅಕ್ಕಿ ಕಡೀತಾ ಇದ್ದೀರಿ?
ಅಯ್ಯೋ,
ಅಕ್ಕಿ ಅಕ್ಕಿ ನಿನಗೆ ಕಡಿಬೇಕೀಗ, ಕಡಿಬೇಕೀಗ.
ಅಷ್ಟು ಚಂದ ಶುದ್ಧೋದಕ್ಕೆ ತೊಳೆದು ತಂದಿದ್ದೇನೆ, ನೀವು ಮಣ್ಣು ಮಾಡಿದಿರ.
ಏನು ಕಟ್ಟು, ಕಟ್ಟದನ್ನು ಕಟ್ಟು, ಬೇಗ ಬೇಗ ಕಟ್ಟು, ಬೇಗ ಬೇಗ ಕಟ್ಟು, ಕಟ್ಟು ಕಟ್ಟು.
ಹೊಡಿಬೇಡಿ, ಹೊಡಿಬೇಡಿ.
ತೆಗಿ. ಏನು? ಕಟ್ಟು ಕಟ್ಟು, ಇಡು ಬೇಗ. ನೀನು ಸಮಯ ಇಲ್ಲ ನನಗಿಲ್ಲಿ ಸಮಯ ಇಲ್ಲ, ಬೇಗ.
ಯಾರ ಶವ, ಎಂತ ಶವ, ಯಾರು
ಯಾರ ಶವ?
ಅಲ್ಲ ಹೇಳಿ.
ಯಾರ ಶವ? ನೀನು ಮೆಲ್ಲಗೆ ಮಾತಾಡಿದ್ರೆ ನನಗೆ ಕೇಳಿಸುದಿಲ್ಲ ಅಂತಲ್ಲ, ನಿನಗೆ
ಅಯ್ಯೋ, ಹೊಡಿಬೇಡಿ ಅಮ್ಮ, ಹೊಡಿ.
ಕೇಳ್ತದೆ, ಕೇಳ್ತದೆ. ಬಾ ಬಾ.
ನಿಮ್ಮ ಕೈಗೆ ನೋವಾಗುದಿಲ್ವ?
ನೋ ತೊಂದರೆ ಇಲ್ಲ, ನೋವಾದ್ರೂ ಎಣ್ಣೆ ಹಚ್ಚಿದೆ. ಇಡು. ಎಲ್ಲಿಗೆ? ಇಡಲಿ. ನೀನು ಹೇಳಿದೆನಾ? ಒಡತಿ ಹೇಳಿದ ನಂತರವೇ ಮಾಡಬೇಕು. ಅಬ್ಬಾ, ಸೀರೆ ಹೌದೇನೆ? ದಾಸಿ ಹೇಗೆ ಬಾ. ಏನು ಏನು
ನಿಮ್ಮ ಮಕ್ಕಳು
ನೋಡಿದೆ ಇದರಲ್ಲಿ ಏನಾಗಿದೆ?
ಸೀರೆ ಏನಾಗಿದೆ?
ಮಣ್ಣಾಗಿದೆ. ಏನು ಮಾಡುದು ಇನ್ನು? ಏನು ಮಾಡುದು? ಇದನ್ನು ಒಗಿಬೇಕು. ಒಗಿ ಹೋಗಿ, ತೆಗಿ ತೆಗಿ. ಹೋಗಿದ್ ಬಾ, ಹೋಗಿ ಒಗ್ದು ಬಾ, ಹೋಗು ಬಾ. ಅಪ್ಪ, ಅವಳಿಗೆ ನೋವಾಗುದಿಲ್ಲಪ್ಪ, ನನ್ನ ಕೈಯೇ ನೋವಾಗುದು. ಹಾ, ಎಲ್ಲಿದ್ದಿ ದಾಸಿ? ವಿನತೆ, ಬಾರೆ ಬಾ.
ಅಮ್ಮ, ಅಮ್ಮ, ಏನಮ್ಮ?
ಏನಾಯ್ತು?
ಅಯ್ಯೋ, ಮೈ ಕೈಯೆಲ್ಲ ನೋವು ಅಂತ.
ಯಾಕಾಯ್ತು?
ಬಿಸಿ ನೀರಿಲ್ಲ ಸ್ನಾನ ಮಾಡಲಿಕ್ಕೆ.
ಏನಾಯ್ತು? ಬಿಸಿ ನೀರಿಲ್ವಾ?
ಎಲ್ಲಿಂದ?
ನೀನು ಬಿಸಿ ನೀರಲ್ಲಿ ಸ್ನಾನ ಮಾಡುದಾ?
ಮತ್ತೆ ಚಳಿ ಅಲ್ವಾ?
ಹೌದಾ? ಏನಾಯ್ತು ಈಗ? ಬಿಸಿ ನೀರು ದಾಸಿಯಲ್ಲಿ ಹೇಳ್ಬೇಕಿತ್ತು.
ನೀವು ಹೇಳಿಲ್ವಾ?
ಯಾಕೆ?
ನೀವು ಹೇಳಿಲ್ವಾ?
ನಾನು ಹೇಳಿದ್ದೇನೆ, ಕೇಳಿದ್ರೆ ಕೊಡುದಿಲ್ವಾ?
ಯಾರು?
ನೀವು ಇಷ್ಟು ಜೋರು ಮಾಡಬೇಕು, ಅದು ಸಾಕು.
ಹೇಳ್ಬೇಕಿತ್ತು. ನಿನಗೆ ಕೊಡ್ಲಿಲ್ವಾ? ನೀನ್ ಯಾಕೆ ಹೆದರುದು?
ನನಗೆ ಯಾರಾದ್ರೂ ಪೆಟ್ಟು ಬರಪಾಗಿ ಅಮ್ಮ, ನನ್ನ ಬಟ್ಟೆ ನೋಡಿ ಅಮ್ಮ, ಎಲ್ಲ ಗಲೀಜಾಗಿದೆ, ಗೊತ್ತೇ ಆಗುದಿಲ್ಲ ನೋಡ.
ಇಷ್ಟು ಬೇಗ ಹೌದು, ಏನಾಯ್ತು? ಅಯ್ಯೋ ಇದೇನೆ ಇದು ಸರಿ
ಹೌದಮ್ಮ.
ಅದು ಕೊಳಕ.
ಹೋಗಿರುವುದಿಲ್ಲ ಅವಳು. ನಿನಗೇನಾಯ್ತು ಬಿಸಿ ನೀರಿನಲ್ಲಿ?
ಬಿಸಿನೀರಲ್ಲಿ ಏನಾಗ್ಲಿಲ್ಲ, ಬಿಸಿನೀರು ಇದ್ರೆ ಅಲ್ವ ಮತ್ತೆ ಎಲ್ಲಿಂದ?
ಮತ್ತೆ ಹೌದಾ, ನಿನಗೆ ಬಿಸಿ ನೀರು ಕೊಡುದಿಲ್ವಾ? ಸಾರಿ ಬಿಟ್ಟು ನಿನಗೇನಾಯ್ತು? ಏನು ಬಟ್ಟೆ
ಅವರ ಮುಖ ನೋಡಿ, ಅಯ್ಯೋ ಅಂತ ಸ್ವಭಾವ.
ಅಷ್ಟು ಅಷ್ಟು ಇವನು ದೂರ ಹೇಳುವುದಾ, ಅವನ ಬೇಸರವನ್ನು ಹೇಳಿಕೊಳ್ಳುವುದಾ, ನನಗೆ ಅರ್ಥ ಆಗುದಿಲ್ಲ ಪಾಪ.
ಹೌದಲ್ಲ ಅಲ್ಲಮ್ಮ, ನಿಮ್ಮ ಮಕ್ಕಳೊಂದು ಅವಸ್ಥೆ.
ಏನಾಯ್ತು? ಹೌದೌದು, ನನ್ನ ಮಕ್ಕಳ ಅವಸ್ಥೆ. ವಿನತೆ ಎಲ್ಲಿದ್ದೀಯೆ? ಬಾರೆ ಬಾ.
ನೀವು ಬಂದಾಯ್ತಾ?
ನೋಡು ಏನು ಬಂದ, ಏನು ಯಾಕೆ ಬರಬಾರ್ದಾ?
ನೀವೆಲ್ಲ ಬಂದಾಯ್ತಾ? ಅವರ ಒಳಗೆ ಸ್ನಾನ ಮಾಡಿಸಿದ
ಯಾಕೆ ಬರಬಾರ್ದಾ? ಸ್ನಾನ ಮಾಡಿ ಬಾ. ಸ್ನಾನ ಮಾಡಿಸಿದ್ಯಾ? ಹೇಗೆ ಮಾಡಿಸಿದೆ? ಆ ಪ್ರಶ್ನೆ ಮರ್ತೋಗ್ಬಿಟ್ಟು ಆಗ್ಲೇ ಕೇಳ್ಬೇಕಿತ್ತು. ಹೇಗೆ ಮಾಡಿಸಿದೆ ನೀನ್ ಹೇಳು, ಹೇಳು ನೀನು, ಹೇಳು ನೀನು.
ಏನಮ್ಮ ಅದು ಅವರ ಹತ್ರ? ನಾನು ನೀರಲ್ಲೇ ಸ್ನಾನ ಮಾಡಿಸ, ಮತ್ತೆ ಎಲ್ಲಿ?
ಹೇಗೆ ನೀರು? ಯಾವ ನೀರು?
ಅದು ಬಿಸಿ ನೀರು, ಈ ಕಡೆ ತಣ್ಣೀರು.
ಹಾ ಹಾ,
ಆದ್ರೆ ನಿಮ್ಮ ಮಗ ಅವ ಇದ್ದಾರಲ್ಲ,
ಯಾರು? ಹ್ಮ್ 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 ಹೇಗೆ?
ಅವ ನಿಮ್ಮ ಹಾಗೆ ಸ್ವಲ್ಪ ನಿಮ್ಮ ಹಾಗೆ ಅಲ್ಲ.
ನನ್ನ ಮಕ್ಕಳಲ್ಲಿ, ನನ್ನ ಮಕ್ಕಳು.
ಅವ ಹೇಳಿದ ತಣ್ಣೀರು ಅಂತ ಹೇಳಿದ, ಆಮೇಲೆ ಬಿಸಿನೀರು ಅಂತ ಹೇಳಿದ.
ಹಾ ಹಾ,
ನಾ ತಣ್ಣೀರಿಗೆ ಬಿಸಿನೀರು ಹಾಕದೆ ಬಿಸಿನೀರಿಗೆ ನಿಮ್ಮ ಮಗ ಕೈ ಹಾಕಿದ.
ಹೌದಾ? ಅಯ್ಯೋ, ನನ್ನ ಮಗ ಎಲ್ಲ ಸುಟ್ಟು ಹೋದ.
ಅಮ್ಮ
ನಿನಗೆ ಇವನಿಗೆ ತಣ್ಣೀರಂತೆ.
ಅಮ್ಮ ಅಮ್ಮ, ನೀವು ಆ ಕಡೆಯಿಂದ ಕೈ ಎತ್ತಿದ್ರೆ ಬಾರಿ ಜೋರಿತ್ತು.
ಏನು? ಯಾಕೋ? ಯಾಕೆ?
ಎಲ್ಲ ಎತ್ತದಮ್ಮ ಹೊಡಿದ ಹಾಗೆ ಹೊಡಿಬಾರ್ದು.
ಮಗ, ನಿನಗೆ ತಿನ್ನಿಸೋದಕ್ಕೆ ಸಾರ್ಥಕ ಆಯ್ತು.
ನೀನು ನನ್ನ ಮಗನ, ಅವಳ ಮಗ, ಅವಳ ಮಗ.
ಅಮ್ಮ ಅಲ್ಲ, ಹಾಗಲ್ಲ, ನನಗೆ ನನಗೆ ಚಿಕ್ಕವರು ತುಂಬಾ ನೋಡ್ಲಿಕ್ಕೆ ಆಗುದಿಲ್ಲ.
ಮತ್ತೆ ಮಾತಾಡಿದ ಕೂತ್ಕೊಳ್ಳಿ.
ನಿನಗೆ ಪೆಟ್ಟು ತಿನ್ನುವ ಹೆಚ್ಚ.
ಅಯ್ಯೋ
ನಿನಗೆ ಯಾವುದಾಗುದಿಲ್ಲ.
ಅಮ್ಮ ಅಮ್ಮ ಅಮ್ಮ, ಈಗ ಸಾಕಮ್ಮ, ಸಾಕಾಯ್ತು.
ಬಾರೆ ಇಲ್ಲಿ.
ಅಲ್ಲ, ಬಿಸಿ ಇತ್ತು ನೀರು, ಬಿಸಿ ಇತ್ತು.
ಆಗ ನೀನೇನು ಹೇಳಿದೆ?
ನೀ ತಂಪು ಬೇಕಂತ ಹೇಳಿದಲ್ಲ
ನೀನ್ ನನ್ನ ಮಗನ ಅವಳ ಮಗನ, ಅದು ಮೊದಲು ಹೇಳು.
ನಿಮ್ಮ ಮಗ. ನೀವು ಹೊಡಿವಾಗ ಅಯ್ಯೋ ಅಯ್ಯೋ
ನಿಲ್ಲಲ್ಲಿ,
ಆಯ್ತು.
ಮುಂದೆ ಬಾ, ಮುಂದೆ ಬಾ ಅಂತ ಹೇಳಿ. ಏನ್ ಮಾಡಿದೆ? ಒಬ್ಬರಿಗೆ ತಣ್ಣೀರಿನಿಂದ ಇನ್ನೊಬ್ಬರಿಗೆ ಬಿಸಿ ನೀರಿನಿಂದ ಸ್ನಾನ ಮಾಡಿಸಿದ್ಯಾ. ಎಲ್ಲ ಒಂದೇ ರೀತಿ ಇರಬೇಕು ಅಂತ ಆಡಿದ್ದು. ದಾಸಿಯ ಕೆಲಸ ಏನು? ನಾ ಹೇಳಿದ್ದನ್ನು ಮಾಡಬೇಕಾದ.
ಅಮ್ಮ ಅಮ್ಮ, ನನಗೆ ತಿನ್ನುವುದು ಸ್ವಲ್ಪ ಕಡಿಮೆ ಆಯ್ತು.
ನಿನಗೇನಾದ್ರೂ ಕಡಿಮೆ ಆಯ್ತಾ ತಿನ್ನುವುದರಲ್ಲಿ? ಏನು?
ಅದು ಸ್ವಲ್ಪ ಸ್ವಲ್ಪ ಹಾಕಿದ್ದವರು ನಾನು.
ಯಾವುದು?
ಅಮ್ಮ, ಮೊಟ್ಟೆ ತಂದದ್ದು.
ನನ್ನ ಮಗನನ್ನು ನೋಡೆ ನೋಡೆ.
ಅಮ್ಮ ಅಮ್ಮ,
ಅಯ್ಯೋ ಭಗವಾನ್, ನೀನು ಇಷ್ಟು ಸೊರಗೋದದ್ದು ಅದಕ್ಕ?
ಅಮ್ಮ ಅಮ್ಮ,
ಮತ್ತೆ
ಅಯ್ಯೋ,
ಅವನಿಗೆ ಮೊಟ್ಟೆ ತಂದದಂತೆ ಅದ.
ಮೊಟ್ಟೆ ತಂದದ್ದು ಅವರೇ ತಿಂದದಮ್ಮ, ನನಗೆ ಕೊಡ್ಲಿಲ್ಲ ಅಮ್ಮ.
ನನಗೆ ಹಾಲು ನಿನಗೆ
ಹೌದು, ಹಾಲು ಕೊಡ್ಲಿಲ್ಲ.
ಹಾಲು ಕೊಡ್ಲಿಲ್ಲ.
ನಿನಗೆ ಕೊಡ್ಲಿಲ್ವಾ? ಅಯ್ಯೋ ನೋಡು, ನನ್ನ ಮಗನ ಮುಖ ನೋಡು, ಎಷ್ಟು ಸೊರಗೋಗಿದ್ದಾನೆ.
ಅಯ್ಯೋ,
ಆಗ ಕಪ್ಪು ಕಪ್ಪು ಇತ್ತು, ಈಗ ಹಳದಿ ಹಳದಿ ಆಗಿದ್ದಾರೆ.
ಏನು
ಏನು ತಿನ್ಲಿಲ್ಲ.
ನಿನಗೆ ನೋವಾಗುದಿಲ್ವಾ?
ಬೇಡ,
ಹೇಳು, ಯಾಕೆ ಕೊಡ್ಲಿಲ್ಲ ಮೊಟ್ಟೆ? ಯಾಕೆ ಹಾಲು ಕೊಡ್ಲಿಲ್ಲ?
ನಾ ಬೇಯಿಸಿಟ್ಟಿದ್ದೆ, ಅವತ್ತಿದ್ದದ್ದು ನೋಡಿ, ಅವತ್ತಿಂದ ನಾನೇನು
ಆ ಬೇಯಿಸಿಟ್ಟಿದ್ದು ಏನು ಮಾಡಿದೆ? ಏನು ಮಾಡಿದ? ಅವ ತಿಂತಾನೆ, ಅವ ತಿಂತಾನೆ, ಅವ ತಿನ್ನುವುದಕ್ಕೆ ಇಡುದು, ಅವ ತಿನ್ನುವುದಕ್ಕೆ ಇಡುದು.
ಅವತ್ತಿಂದ ಅವನ.
ಅವನಿಗೆ ಹೊಟ್ಟೆ ತುಂಬಬೇಕು, ಅದಕ್ಕೆ ತಿನ್ನುತ್ತಲೇ ಇರುವುದು.
ಹೌದಮ್ಮ, ತಂದದ್ದೇ ನೀವು ಎರಡಾದ್ರೆ ನಾನೇನು ಮಾಡುವುದು?
ಏನು ತಂದದ್ದು ಯಾರು ಹೇಳಿದ್ರು?
ಸಾವಿರ ಮಕ್ಕಳಿದ್ದಾರೆ
ನಾನು ಎರಡು ತರ್ತೇನೆ, ನೀನು ಜಾಸ್ತಿ ಕೆಲಸ ತರ್ಬೇಕಿಲ್ಲ, ತರಬೇಕು.
ನನಗೆ. ಮತ್ತೆ ನನಗೆ ಮೊಟ್ಟೆ ಇಡುವುದಕ್ಕೆ ಆಗುದಿಲ್ವಲ್ಲ ನಾ ಎಲ್ಲಿಂದ ತರುವುದು?
ನೀನು ಜಾಸ್ತಿಯ ಕೆಲಸ ಮಾಡಬೇಕು.
ನಾ ಮತ್ತೆ ಎಲ್ಲಿಂದ ತರುವುದು? ನಾನು ಏನು ಮಾಡ್ಲಿ? ಹೊಡಿಬೇಡಿ ಅಮ್ಮ.
ಎದುರು ತರ ಕೊಟ್ಟರೆ ಬಾ ಜಾಗ್ರತೆ.
ಅಮ್ಮ, ಅದರಲ್ಲಿ ಏನು ಇಲ್ಲ ಈಗ.
ಏನು ಅದಕ್ಕೆ ಬಾ. ನನ್ನ ಮಕ್ಕಳಿಗೆ ಹೊಟ್ಟೆ ಸರಿಯಾಗಿ ತುಂಬುವುದಿಲ್ಲ. ನೀನೇ ನೋಡುವಾಗಲೇ ಗೊತ್ತಾಗ್ತದೆ. ಮೊದ್ಲು ಹೇಗಿದ್ದೀಯಾ, ಮೊದ್ಲು ಹೇಗಿದ್ದೆ, ಈಗ ಹೇಗಿದ್ಯಾ, ಹೇಗಿದ್ಯಾ?
ಹೌದೌದು.
ಮೊದಲು ನೀವು ಸಹ ಹಾಗೆ ಇದ್ದದ್ದು, ಈಗ ಹೀಗಾದದ್ದು.
ಬೇಡ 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 ಬೇಡ.
ನಿನಗೆ ಕಡಿಮೆ ಆಗಿದೆ. ನನ್ನ ಮಕ್ಕಳೆಲ್ಲ ಹಾಳಾಗಿದೆ ನಿನ್ನಿಂದಲೇ. ಪಾಪಿ, ಇರುವ ಮಗನನ್ನು ಮುಕ್ಕು ತಿಂದಿದ್ದೀಯ. ಅವರನ್ನು ಮುಕ್ಕಿ ನೀನು ಅವನನ್ನ ಮುಕ್ಕಿ ಅವ ಎಲ್ಲಿ ಹೋಗಿದ್ದಾನೆ ಏನೋ ಗೊತ್ತಿಲ್ಲ. ಹೆಳವನನ್ನ ಹೆತ್ತು ಇನ್ನು ನನ್ನ ಮಕ್ಕಳನ್ನು ಸರಿಯಾಗಿ ನೋಡಿಕೊಳ್ಳದೆ ಇರುವಂತಹ ನೀನು ದಾಸಿ. ನಿನ್ನ ಸರಿ ಕೆಲಸವನ್ನು ಮಾಡಿದ್ರೆ ಜಾಗೃತೆ. ಬನ್ನಿ ಮಕ್ಕಳೇ, ಬನ್ನಿ, ನಾನು ಕೊಡ್ತೇನೆ ನಿಮಗೆ.
ನನ್ನ ಮೈ ಮೇಲೆ ಒಂದು ಬಟ್ಟೆ ಇದ್ದ ಕಾರಣ ಆಯ್ತು.
ನೋಡು, ನನ್ನ ಮಕ್ಕಳು ಮಾತಾಡುದು ನೋಡು. ನಿನಗೆ ಸರಿಯಾಗಿ ಸರಿಯಾಗಿ ಏನು ಹೊಡೆಯುವುದು? ಹೊಡೆಯುವುದು. ಇನ್ನು ನನ್ನ ಮಾತನ್ನು ತಪ್ಪಿದ್ರೆ ಜಾಗ್ರತೆ, ಗೊತ್ತಾಯ್ತಾ? ನನ್ನ ಮಾತನ್ನು ತಪ್ಪಿದ್ರೆ ಹೇಳಿದ ಕೆಲಸವನ್ನು ಒಂದನ್ನು ಮಾಡ್ಲಿಕ್ಕೆ ಆಗುದಿಲ್ಲ ನಿನಗೆ. ಎರಡು ಮಾತು. ಅಮ್ಮ ಅಮ್ಮ, ಎಷ್ಟು ಬೇಕು? ಒಂದಲ್ಲ, ಒಂದು ಕಣ್ಣು ಕಣ್ಣಲ್ಲ, ಒಂದು ಮಗು ಮಗುವಲ್ಲ, ಒಂದು ಸಾಕು, ಎರಡು. ಎಲ್ಲಿ ಹೋಯ್ತು ಎರಡು? ಎಲ್ಲಿದ್ದಾರೆ ಎರಡು? ಸಾವಿರ ಅಂತ ಹೇಳುವಾಗ ಬೇಕಾದಷ್ಟು.
ಮರುಗಿದಳು ತನ್ನೊಳು ಹಗಲಿ.